ವೀಕ್ಷಕರೇ ನಮಸ್ಕಾರ. ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿರ್ತಕ್ಕಂಥ ವ್ಯಕ್ತಿ ಬಂದಿದ್ದಾರೆ. ಇವರು ತುಂಬ ಬ್ಯುಸಿ ಇರ್ತಾರೆ, ಆದರೂ ಕೂಡ ನಮಗೆ ಟೈಮ್ ಕೊಟ್ಟಿದ್ದಾರೆ. ಇವರು ನಿಮಗೆ ಆಲ್ರೆಡಿ ಗೊತ್ತಿರ್ತಾರೆ. ಇವ್ರ ತಂದೆ ಹೆಸರು ನೆಕ್ಕಪ್ಪ ಅಂತೇಳಿ, ಇವ್ರ ಹೆಸರು ನುಂಗಪ್ಪ ಅಂತ ಹೇಳಿ. ಸರ್ ನಮಸ್ತೆ ಸರ್.
ನಮಸ್ಕಾರ.
ನಾನು ತುಂಬ ನಿಮ್ಮನ್ನ ಕನೆಕ್ಟ್ ಮಾಡಿದೆ ಸರ್, ನೀವು ಸಿಗಲಿಲ್ಲ. ಒಂದು ಸಲ ಫೋನ್ ಮಾಡಿದಾಗ ಡೆಲ್ಲಿಲಿ ಇದ್ರಿ ಅಂತ ಹೇಳಿದರು, ಒಂದು ಸಲ ಹೈದ್ರಾಬಾದಲ್ಲಿ. ತುಂಬ ಬ್ಯುಸಿ ಪರ್ಸನ್. ಇವತ್ತು ನಮ್ಮ ಸ್ಟುಡಿಯೋಕ್ಕೆ ಬಂದಿರೋದು ನಮ್ಮ ಸೌಭಾಗ್ಯನೇ ಸರ್.
ಹಾಂ, ಅದು ತಪ್ಪು, ನಾವು ಅಷ್ಟು ದೊಡ್ಡ ಮನುಷ್ಯರಲ್ಲ. ಬ್ಯುಸಿ ಹೌದು, ನಮಗೆ ಬ್ಯುಸಿ ಇರ್ತೀವಿ, ಬ್ಯುಸಿ ಇರಲ್ಲ ಅಂತಲ್ಲ.
ಒಂದು ಕೆಲವೊಂದು ಟೈಮಲ್ಲಿ ಬ್ಯುಸಿ ಇರ್ತೀರ ನೀವು. ಹಾಂ ಹ್ಞೂ
ಮತ್ತು ಇವತ್ತೂ ಸಹ ಹೊಟ್ಟೆ ಸರಿ ಇಲ್ಲದೆ ತುಂಬ ಕಡೆ ಹೋಗಿ ಆಸ್ಪತ್ರೆಗೆ ಹೋಗಿ ಬಂದಿದ್ದು.
ಹಾಂ ಹಾಂ
ಬೆಳಗ್ಗೆಯಿಂದ ಲೂಸ್ ಮೋಷನ್ ಬರೋಕ್ಕಾಗಲ್ಲ ಅಂದ್ಕೊಂಡೆ, ಒತ್ತಡ ಬರಬೇಕು ಅಂತ ಅಂದರೆ ವೀಕ್ಷಕರು ಮತ್ತು ಅಭಿಮಾನಿಗಳೆಲ್ಲ ಇವತ್ತು ನೀವು ಹೋಗಲೇಬೇಕು ಹೋಗಲೇಬೇಕು ಅಂತ ರೋಡಲ್ಲೆಲ್ಲ.
ಹಾಂ ಅಂಥ ಒತ್ತಡದಲ್ಲೂ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ಹಾಂ ಆಯ್ತು ಸರ್, <clears throat> ಪರವಾಗಿಲ್ಲ, ಕಾರ್ಯಕ್ರಮ ಸ್ಟಾರ್ಟ್ ಮಾಡೋಣ.
ಹ್ಞೂ ಹಾಂ, ಸಂತೋಷ.
ಸರ್, ನಿಮಗೆ ನಿಮ್ಮ ತಂದೆ ಹೆಸರನ್ನೇ ಇಟ್ಕೊಬೋದಿತ್ತಲ್ಲ ಸರ್, ನೆಕ್ಕಪ್ಪ ಅಂತ.
ಹ್ಞೂ
ನಿಮಗೆ ನುಂಗಪ್ಪ ಅಂತ ಯಾಕೆ ಹೆಸರಿಟ್ರು?
ಆ್ಯಕ್ಚುಲಿ ಸರ್, ನಮ್ಮ ತಂದೆ ನಕ್ಕಪ್ಪ ಅಂತ ಹೆಸರು ಇಟ್ಕೊಂಡು ಸುಮಾರು ನ ತುಂಬ ನಕ್ ಕಡೆ
ಬರೀ ಇಂಥದೆಯಾ.
ನಕ್ಕಿದ್ದಾರೆ. ನಕ್ಕಿ ನಕ್ಕಿ ಅವರೇ ಸತ್ತೋಗಿದ್ದು. ಅವರು ಸಾಯಬೇಕಾದ್ರೆ ಮುಂಚೆ ಒಂದು ಮಾತು ಹೇಳಿದರು ಸರ್ ನಮಗೆ.
ಹಾಂ ಸರ್.
ಏನಪ್ಪ ಅಂತಂದರೆ, ನಕ್ಕದ್ರಲ್ಲಿ ಏನು ಪ್ರಯೋಜನ ಇಲ್ಲ, ಇಲ್ಲೇನಿದ್ರು ನುಂಗಬೇಕು, ನಕ್ಕಿದ್ರೆ ಅಲ್ಲಲ್ಲ ಒಂದು ಸ್ವಲ್ಪ ಉಳಿತದೆ,
ಅಂದರೆ ನಕ್ಕಿದ್ರೆ ಅಲ್ಲಲ್ಲಿ ಕೆಲವೊಂದು ಸಾಕ್ಷ್ಯಗಳು ಉಳಿದು ಹೋಗ್ಬಿಡ್ತವೆ, ಹಾಂ ನುಂಗಿದ್ರೆ ಏನು ಉಳಿಯಲ್ಲ, ಸಂಪೂರ್ಣ ನುಂಗ್ಬಿಡ್ತೀರಾ ಅಂತ ನಿಮ್ಮದೊಂದು.
ಹಾಂ ಉಳಿದೋಗುತ್ತೆ. ನು ಹಾಂ ನುಂಗ್ ಹಾಂ ಹೌದು, ಪೂರ ನುಂಗಬೇಕು ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ನನ್ನ ಹೆಸರು ನುಂಗಪ್ಪ ಅಂತ ಇಟ್ಟಿದ್ದು.
ಓಹೋ ಹಾಂ ಹಾಂ
ಅದಕ್ಕೆ ನಾವು ಅಷ್ಟೊಂದು ನುಂಗಕ್ಕಾಗಲ್ಲ ಅಂದ್ರೂ ತಕ್ಕ ಮಟ್ಟಿಗೆ ನುಂಗಬೇಕಲ್ಲ, ಅದಕ್ಕೋಸ್ಕರ ನುಂಗಪ್ಪ ಅಂತ ಹೆಸರಿಟ್ಟು.
ಹಾಂ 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 ಖಂಡಿತ ಸರ್, ಖಂಡಿತ.
ಹ್ಞೂ
ಇನ್ನೊಂದು ಪ್ರಶ್ನೆಗೆ ಹೋಗ್ತೀನಿ ಸರ್. ಇದು ಅಭಿವೃದ್ಧಿ ಕಾರ್ಯ ಎಲ್ಲ ಹೆಂಗೆ ನಡೀತಿದೆ ಸರ್ ನಿಮ್ಮದು?
ಸರ್, ನಾವು ಅಭಿವೃದ್ಧಿ ಸಿಕ್ಕಾಪಟ್ಟೆ, ಹೌದು ಹೌದು ಹೌದು.
ಏನು ತುಂಬ ಅಭಿವೃದ್ಧಿ ಮಾಡಿದ್ದೀರಾ ಅಂತ ಎಲ್ಲ ಕಡೆ ಇದಾಗ್ತಿದೆ. ಅಭಿವೃದ್ಧಿ ಏನು ಕಾರ್ಯ ಮಾಡ್ತಿದ್ದೀರಾ, ಮಾಡಿದ್ದೀರಾ?
ಅಭಿವೃದ್ಧಿ ಒಂದು ಐದು ಆರು ಕೋಟಿ ಆಗ್ಬೋದು.
ಹಾಂ ಸರ್.
ಒಂದು ಮನೆ ಮಾಡಿದ್ದೀನಿ,
ಓ, ಐದು ಕೋಟಿ ಖರ್ಚು ಮಾಡಿ ನಿಮ್ಮ ಮನೆ ಮಾಡಿದ್ದೀರಾ?
ಮನೆ ಮಾಡಿದ್ದೀನಿ. ಮನೆಗೆ ಮನೆಗೆ ಕಾಂಕ್ರೀಟ್ ರೋಡು ವಿತ್ತು ಸೆಕ್ಯೂರಿಟಿ, ಆಮೇಲೆ ನಮ್ಮದು ಬಿ ಎಮ್ ಡಬ್ಲ್ಯೂ ಕಾರ್ ಇದೆ,
ಹಾಂ, ಗ್ರೇಟ್ ಸರ್, ಗ್ರೇಟ್ ಗ್ರೇಟ್. ಹಾಂ ಸರ್. ಹಾಂ. ಓ, ಬಿ ಎಮ್ ಡಬ್ಲ್ಯೂ ಅರವತ್ತು ಲಕ್ಷದ ಕಾರ್ ಕೂಡ ಇದೆ ನಿಮ್ಮ ಹತ್ರ.
ಕಾರ್ ಬೇರೆ ಇದೆ.
ಹಾಂ, ಮತ್ತೇನೋ ಬೆನ್ಸ್ ಕಾರ್ ಇದೆ ಅಂತ ಅಂದ್ಕೊಂಡೆ.
ಮತ್ತು ಬೆನ್ಸ್ ಕಾರನ್ನು ಎರಡಿದೆ.
ಹಾಂ
ನನಗೊಂದು, ನನ್ನ ಮಕ್ಕಳಿಗೆ ಅಂತ ತಿರುಗಾಡಿ ಸ್ಕೂಲಿಗೆ ಹೋಗಿ ಬರೋಕ್ಕೆ ಮತ್ತು ಈ ಥರ ಎಲ್ಲ ಇದು ಮಾಡಿದ್ದೀವಿ.
ಹಾಂ ಅಲ್ಲ ಸಾರ್, ನಾನು ಕೇಳಿದ್ದು ನಿಮ್ಮ ಅಭಿವೃದ್ಧಿ ಅಲ್ಲ.
ಹಾಂ ಹ್ಞೂ ಹ್ಞೂ
ಹಾಂ, ಮತ್ತೇನು ನೂರು ಎಕರೆ ತೋಟ ಬೇರೆ ಮಾಡಿದ್ದೀರಾ ಅಂತ ಸುದ್ದಿ.
ತೋಟ ಇದೆ, ತೋಟ ಇದೆ. ತೋ ನೂರು ಎಕರೆ ಅಂತಲ್ಲ, ಬಟ್ ಇಲ್ಲಿ ಎಲ್ಲ ಅಭಿಮಾನಿಗಳಿರೋದ್ರಿಂದ ನಮಗೆ ಸತ್ಯ ಹೇಳೋಕ್ಕೇನು ಬೇಜಾರಿಲ್ಲ.
ಹಾಂ
ಯಾಕಂದರೆ ಇವತ್ತು ನನಗೆ ನಾಳೆ ಯಾರಾದರೂ ಧಿಕ್ಕಾರ ಹಾಕಿದ್ರು ನಮ್ಮ ಜೈಕಾರ ಹಾಕಕ್ಕೆ ನಮ್ಮ ಮತದಾರರು ಇದ್ದಾರೆ.
ಹಾಂ.
ಮತ್ತು ನಾವು ಹಂಗೆ ಕೊಟ್ಟು ಇಟ್ಕೊಳ್ತೀವಿ.
ಹ್ಞೂ.
ನಮ್ಮನ್ನ ಯಾರು ಕಿಂಡಲ್ ಮಾಡೋಂಗಿಲ್ಲ.
ಹ್ಞೂ.
ಯಾಕಂದರೆ ಇದ್ರ ಮುಂದೆ ಹಾಂ ಮಾಡಿದ್ದೀನಿ.
ಅಂದರೂ ತುಂಬ ಒಳ್ಳೆ ಅಭಿವೃದ್ಧಿ ಮಾಡಿದ್ದೀರಾ. ಅಲ್ಲ ಸರ್, ಈಗ ಜನಗಳಿಗೆ ಏನು ಅಭಿವೃದ್ಧಿ ಮಾಡಿದ್ದೀರಾ ಇದು ಕೇಳೋದು ಸರ್ ನಾನು.
ಅಲ್ಲಲ್ಲ, ಜನಗಳಿಗೆ ಏನು ಅಭಿವೃದ್ಧಿ ಕೇಳ್ತಾರೆ? ನಮ್ಮ ಜನ ಸತ್ತ ಪ್ರಜೆಗಳು ಸರ್, ಆಯಿತಾ?
ಹಾಂ.
ನಮ್ಮ ಜನ ಏನು ಕೇಳ್ತಾರೆ ಅಂದರೆ, ಓಟ್ ಹಾಕ್ಬೇಕಾ, ಹಂಗೆ ಇವತ್ತು ನಮ್ಮದು ಕೆಲಸ ಹೋಯ್ತು, ನಮ್ಮದು ಕೆಲಸಕ್ಕೆ ರಜೆ ಹಾಕ್ತೀವಿ, ನಮಗೆ ದುಡ್ಡು ಯಾರು ಕೊಡ್ತಾರೆ ಅಂತಾರೆ.
ಹಾಂ. ಹ್ಞೂ. ಹಾಂ. ಹಾಂ.
ನಾವು ಓಟ್ ಹಾಕಕ್ಕೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಡ್ತೀವಿ ಸರ್, ಕೊಡ್ತೀವಿ, ಎಣ್ಣೆ ಕೊಡ್ತೀವಿ, ತುಂಡು ಕೊಡ್ತೀವಿ.
ಓ, ಅಂದರೆ ನೀವೀಗ ಜನಗಳ ಹತ್ರ ಒಂದೊಂದು ಓಟಿಗೆ ಒಂದೊಂದು ಸಾವಿರ ಕೊಟ್ಟು,
ಹಾಂ, ಕೊಟ್ಟು ನಾವು ಖರೀದಿ ಮಾಡಿಕೊಂಡು ಓಟ್ ಹಾಕ್ಸ್ಕೊಳ್ಳೋದು.
ಹಂಗಾಗಿ ಜನಗಳಿಗೇನು ಸರ್ ಚೊಂಬೆಗತಿನ?
ಚೊಂಬೆ ಚೊಂಬೆ ಅವ್ರಿಗೆ ಚೊಂಬೆ ಅಂದರೆ, ಚೊಂಬ ಅಂದರೆ ಈಗ ಇದರ ಜೀವಂತ ಉಸಿರಾಡ್ತಾ ಉಸಿರಾಡಕ್ಕೆ ಬಿಟ್ಟಿದ್ದೀವಿ ನಾವು, ಅದು ಅವ್ರದ್ದು ಪುಣ್ಯ, ಉಸಿರಾಡಕ್ಕೆ ಬಿಟ್ಟಿದ್ದೀವಿ.
ಓ. ಹ್ಞೂ. ಹಾಂ, ಅವರಿಗೆ ಚೊಂಬೆಗತಿ.
ಚೊಂಬು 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 ಚೊಂಬು.
ಹಾಂ. ಅಲ್ಲ ಸರ್, ಈಗ ನಾನು ಕೆಲವು ಕಡೆ ಹೋಗ್ತಾ ಬರ್ತಾ ಇದ್ದೀನಿ, ಎಲ್ಲ ರೋಡಿಗಳು ಗುಂಡಿ ಬಿದ್ದು ಹೋಗಿದ್ದೀವಿ ಸರ್.
ಹಾಂ,
ಅಟ್ಲೀಸ್ಟ್ ಅದು ಗುಂಡಿ ಮುಚ್ಚೋ ಕಾರ್ಯಕ್ರಮ ಆದರೂ ಮಾಡ್ಬೋದಲ್ಲ ಸರ್ ನೀವು?
ಗುಂಡಿ ನಾವು ಮುಚ್ಚಕ್ಕೆ ಹೋಗಲ್ಲ.
ಹಾಂ, ಯಾಕೆ ಸರ್?
ಯಾಕಂದರೆ ನಾವು ಈಗ ಯಾರು ನಮಗೆ ಮತ ಹಾಕಿದಾರೋ ಅವರು ಗುಂಡಿಲೇ ಇರಬೇಕು, ಗುಂಡಿಲೇ ಇರಬೇಕು.
ಹಾಂ. ಓ, ಅವರು ಗುಂಡಿಲೇ ಇರಬೇಕು. ಹಾಂ.
ಅವರು ಮ್ಯಾಲೆ ಬಂದರೆ ನಾವು ಅದನ್ನ ಮುಚ್ಚಾಕಿದ್ರೆ ಅವ್ರು ಮ್ಯಾಲೆ ಬಂದುಬಿಡ್ತಾರೆ, ನಾವು ಗುಂಡಿ ಹೋಗ್ತೀವಿ.
ಹಾಂ. ಓ, ಅವ್ರ ಮೇಲೆ ಬರಬಾರ್ದು. ಓ, ನೀವು ಗುಂಡಿಗೆ ಹೋಗ್ಬಿಡ್ತೀರಾ?
ಹಾಂ, ಅವ್ರು ಅದಕ್ಕೆ ಗುಂಡಿಲೇ ಇರಬೇಕು.
ಹಾಂ.
ನಾವು ಮ್ಯಾಲ್ಗಡೆ ಬೆನ್ಸ್ ಕಾರ್ ಸರ್ ಅರವತ್ತು ಲಕ್ಷ ಕೊಟ್ಟು ತಗೊಂಡಿದ್ದೀನಿ, ಅರವತ್ತು ಲಕ್ಷ.
ಹಾಂ,
ಒಂದು ಚೂರು ಗುಂಡಿ ಜಂಪು ಏನಾದರೆ ಹಾಂ ನಾಯಿ ದನ ಏನೇ ಸಿಗಲಿ ರೋಡಲ್ಲಿ ಪರ್ಚ.
ಕಾರ್ ತಗೊಂಡಿದ್ದೀರಾ? ಹಾಂ. ಹಾಂ. ಹಾಂ.
ಆಮೇಲೆ ನಾವೇನಂದರೆ ಪ್ರಜೆಗಳು ಏನಿದ್ದಾರೆ ಅವರು ಏನು ಅಲ್ಲಿದ್ದಾರೆ ಅಲ್ಲೇ ಇರಬೇಕು, ಅವರು ಅವ್ರ ಮ್ಯಾಲೆ ಬರಬಾರ್ದು.
ಹಾಂ. ಹಾಂ, ಗುಂಡಿಲಿರಬೇಕು.
ಹಾಂ, ಗುಂಡಿಲೇ ಇರಬೇಕು.
ಅಂದರೆ ಈಗ
ಅವ್ರನ್ನ ತುಣ್ಕೊಂಡೇ ಹೋಗ್ಬೇಕು ನಾವು.
ಹಾಂ.
ಹಾಂ, ಅವ್ರನ್ನ ತುಣ್ಕೊಂಡೇ ಹೋಗ್ಬೇಕು ನಾವು.
ಹಾಂ.
ಅವ್ರನ್ನ ಮ್ಯಾಲೆ ಬರೋಕ್ಕೆ ಬಿಟ್ಟರೆ ಸ್ವಾಮಿ ನಿಮಗೆ ಗೊತ್ತಿಲ್ಲ, ಮೀಡಿಯಾದವರಿಗೆ ಅಲ್ಲ, ಇದು ಅವ್ರನ್ನ ಮ್ಯಾಲೆ ಬರೋಕ್ಕೆ ಬಿಟ್ಟರೆ ನಾವು ಕೆಟ್ವಿ, ನಾವು ಕೆಟ್ಟು ನಾವು ಹಾಂ
ಹಾಂ. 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 ಅಂದರೆ ಈಗ ನೀವು ಹೋಗೋತ್ತಿಗೆ ನಿಮಗೆ ರೋಡಲ್ಲಿ ಗುಂಡಿ ಗಿಂಡಿ ಏನು ಕಾಣಲ್ಲ, ಯಾಕಂದರೆ ನೀವು ಲಕ್ಸುರಿ ಕಾರಲ್ಲಿ ಹೋಗ್ತೀರಾ.
ಲಕ್ಸುರಿ ಕಾರಲ್ಲಿ ಹೋಗ್ತೀವಿ ನಾವು.
ಹಾಂ.
ಜಾಸ್ತಿ ಅವೇ ಇವ್ರ ಮತದಾರನ ನಾವು ಜಾಸ್ತಿ ಎಳ್ಕೊಳ್ಳಂಗೂ ಇಲ್ಲ.
ಹ್ಞೂ. ಹಾಂ.
ನಾವು ಈ ಜಾತಿ ಧರ್ಮ ಅಂತ ಹೇಳ್ಬಿಟ್ಟು ಕತೆ ಕಟ್ಬಿಟ್ಟು ಅವ್ರನ್ನ ಚೂ ಬಿಡೋದು.
ಹಾಂ. ಹ್ಞೂ.
ನಾವು ಒಂದೇ, ನಾವು ನಾವೆಲ್ಲ ಒಂದೇ.
ಹಾಂ. ಹಾಂ. ನಿಮ್ಮ ಅಭಿವೃದ್ಧಿ ಚಂದ ಮಾಡ್ಕೋತೀರ ನೀವು.
ನಮ್ದು ಅಭಿವೃದ್ಧಿ, ನಮ್ದು ಹೆಂಡ್ತಿ ಮಕ್ಕಳು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕು, ನಮ್ಮ ತೋಟ ಚೆನ್ನಾಗಿರ್ಬೇಕು, ನಮ್ಮ ಬಂಧು ಚೆನ್ನಾಗಿರ್ಬೇಕು ಅಂತ ಹೇಳಲ್ಲ, ನಾನು ಚೆನ್ನಾಗಿರ್ಬೇಕು.
ಹಾಂ. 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 ಹಾಂ, ನೀವು ಚೆನ್ನಾಗಿದೆ. ನಿಮ್ಮ ಕಾನ್ಸೆಪ್ಟು ರಾಜಕೀಯ ಅಂದರೆ ಅದೇ.
ಹ್ಞೂ, ಇವತ್ತು ನನ್ನ ನಮ್ಮ ಕಾನ್ಸೆಪ್ಟಲ್ಲಿ ನನ್ನ ಕಾನ್ಸೆಪ್ಟು ಬೇರೆಯವ್ರದ್ದು ನಮಗೆ ಗೊತ್ತಿಲ್ಲ, ನಾವು ಬೇರೆಯವ್ರು ಯಾರಿಗೂ ನಾವು ಈಡೇರ್ಸೋರಲ್ಲ.
ಹಾಂ. ಹಾಂ. ಹಾಂ.
ನನ್ನ ಕಾನ್ಸೆಪ್ಟ್ ಅಷ್ಟೇ. ನಾನು ರಾಜಕೀಯಕ್ಕೆ ಬಂದರೆ ನಾನು ಚೆನ್ನಾಗಿರ್ಬೇಕು.
ಹಾಂ.
ಈಗ ಹದಿನೈದು ವರ್ಷದಿಂದ ರಾಜಕೀಯದಲ್ಲಿ ಇಲ್ದಿದ್ದೀನಿ.
ಹೌದು ಸರ್, ಈಗ ನೀವು ಆ, ಒಟ್ಟಿಗೆ ಮೂರು ಬಾರಿ ಆಗಿದ್ದೀರ ನೀವು.
ಮೂರು ಬಾರಿ ಮೂರು ಬಾರಿನೂ ನಾವು ಏನು ಮಾಡಿದ್ದೀವಿ ಅದು ನಮಗೆ ಮಾತ್ರ.
ಹಾಂ. ಹಾಂ.
ನಾವು ಇನ್ನೊಂದು ಜನ ಪಣ ಅಂತ ನಾವು ಹೋಗಲ್ಲ.
ಹಾಂ ಸರ್.
ಓಟು ನಾಳೆ ನಾಡ್ದು ಬಂತು ಅಂದರೆ ಅನೌನ್ಸ್ಮೆಂಟಿಗೆ ಹೋಗಲ್ಲ.
ಹಾಂ.
ನಮ್ಮದೊಂದು ನಾವೊಂದು ಈ ಐವತ್ತ ನೂರ ಬ್ಯಾನರ್ ಕೊಡ್ತೀವಿ, ಅಲ್ಲಲ್ಲಿ ಅಂಟಿಸ್ತಾರೆ ನಮ್ಮ ಅಭಿಮಾನಿಗಳು.
ಹ್ಞೂ. ಹ್ಞೂ. ಹ್ಞೂ.
ಹೋಗ್ತೀವಿ, ಬರೋ ದಿನ ನಾಳೆ ಓಟು ಅಂದರೆ ಇವತ್ತು ಸಂಜೆ ಹೋಗ್ತೀವಿ, ಚೆನ್ನ ಜನ ಕಾಂಚನ ಮನೆ ಮನೆಗೆ ಮನೆ ಮನೆಗೆ.
ಹಾಂ. ಹಾಂ, ದುಡ್ಡು ಚೆಲ್ತೀರಾ, ಗೆಲ್ತೀರಾ ಅಷ್ಟೇ.
ಹಾಂ,
ಸರ್, ಈಗ ಇನ್ನೊಂದು ಏನಂದರೆ ನಿಮಗೆ ಮಕ್ಕಳೆಷ್ಟು ಸರ್ ನಿಮಗೆ?
ಮಕ್ಕಳು ಸ್ವಂತದೇವೆ ನಾಲ್ಕು ಮಕ್ಕಳಿದ್ದಾರೆ, ನಾಲ್ಕು ಜನ.
ನಾಲ್ಕು ಮಕ್ಕಳಿದೆ ಸರ್ ನಿಮಗೆ.
ಹೌದು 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 ಹೌದು.
ಅಂದರೆ ಈಗ ನಿಮಗೂ ಹುಟ್ಟಿರೋದೆಷ್ಟು ಸರ್, ಕಂಡವ್ರಿಗೆ ಹುಟ್ಟಿರೋದೆಷ್ಟು?
ಏನು ಹೇಳ್ತಿದ್ದೀರಿ ನೀವು? ಯಾಕೆ ಏನು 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 ಹೇಳ್ತಿದ್ದೀರಿ ನೀವು? ಯಾರೇ ಯಾರಿಗೆ ಹುಟ್ಟಿದ್ ಏನು ಹೇಳ್ತಿದ್ದೀರಿ? ನಮಗೆ ನಮಗೆ ರಾಜಕಾರಣಿಗಳಂದ್ರೆ ಚಂಡಗಳು ಅಂದ್ಕೊಂಡ್ರೆ ನಮಗೆ ಸಿಟ್ಟು ಯಾಕೆ ಯಾಕ್ರಿ?
ತೆಗೆದು ಮುಷ್ಟಿಗೆ ಇಟ್ಬಿಡ್ತೀನಿ ನಾನು ಮತ್ತೆ. ಹಾಂ, ಏನು ಕಾಮನ್ ಸೆನ್ಸ್ ಇಲ್ಲೇನ್ರಿ ನಿಮಗೆ?
ಮತ್ತು ನೀವು ಆ ಥರನೇ ರೀ ಕ್ವಶನ್ ಕೇಳೋದು.
ಅಲ್ಲಿ ಪಬ್ಲಿಕ್ ನೋಡ್ತಾ ಇದ್ದಾರೆ.
ಪಬ್ಲಿಕ್ ನೋಡ್ರಿ, ಪಬ್ಲಿಕ್ ನೋಡ್ತಾರೆ. ನೀವು ಕೊಟ್ಟಿರೋ ಹೇಳೋ ಪ್ರಶ್ನೆ ಏನು?
ಅಲ್ಲ ಅಲ್ಲಿ
ಕಂಡವ್ರಿಗೆ ಹುಟ್ಟಿದ್ದು ಎಷ್ಟು ಅಂದರೆ
ನೀವು ಈ ಥರ ಬಿಹೇವ್ ಮಾಡೋದಾದ್ರೆ ಏನು ಸರ್ ನೀವು? ಕಾಮನ್ ಸೆನ್ಸ್ ಇಲ್ಲ ಸರ್ ನಿಮಗೆ?
ಕಾಮನ್ ಸೆನ್ಸ್. ಇದನ್ನ ಎಡಿಟ್ ಮಾಡಿ, ಇದನ್ನ ಕಟ್ ಮಾಡಿ, ಕಟ್ ಮಾಡಿ.
ಹಾಂ, ಕಟ್ ಮಾಡೋಕ್ಕಾಗಲ್ಲ ಸರ್, ಲೈವ್ ಪ್ರೋಗ್ರಾಮ್ ಅದು.
ಲೈವಾ? ಹಾಂ ಹಾಂ ಸರಿ.
ಹಾಂ, ಲೈವು ಪ್ರೋಗ್ರಾಮು.
ಮತ್ತು ನೀವು ಅದನ್ನ ಕ್ವಶನ್ ಕೇಳೋದು ಸರಿ ಕೇಳ್ಬೇಕು ತಾನೆ?
ಅಲ್ಲ ಸಾರ್, ನಿಮ್ಗೆ ತಾಳ್ಮೆ ಇರಬೇಕು. ನಾನೇನು ಹೇಳಿದ್ದು, ಕಂಡವರಿಗೆ ಹುಟ್ಟಿದೆಷ್ಟು ನಿಮ್ಗೆ ಹುಟ್ಟಿದ್ದು ಅಂದರೆ ಹೆಣ್ಮಕ್ಳು ಎಷ್ಟು ಗಂಡು ಮಕ್ಳು ಎಷ್ಟು ಅಂತ ಕೇಳಿದ್ದು ನಿಮ್ಮನ್ನ.
ಹಂಗೆ ಹೇಳಿ, ಕ್ಷಮಿಸಿ ಕ್ಷಮಿಸಿ.
ಹಾಂ, ಕ್ಷಮಿಸೋಕ್ಕಾಗಲ್ಲ ಸರ್, ಹೆಂಗೆ ಕ್ಷಮಿಸೋದು?
ಮತದಾರರು ನೀವೆಲ್ಲ ನಮಗೆ ಬೇಕು, ಮೀಡಿಯಾದವ್ರು ಬೇಕು ನಮಗೆ.
ಹಾಂ, ಏನು ಸಾರ್ ನೀವು
ನಾವು ಒಂದೊಂದು ಸಲ ಸಿಟ್ಟು ಬಂದಾಗ ನಮಗೆ ಸಡನ್ ಆಗಿ ಕ್ವಶನ್ ನಮಗೆ ನೀವು ಹಂಗೆ ಕೇಳಿದ್ ನೀವು ಅನ್ನೇ ಗಂಡೆಷ್ಟು ಮಕ್ಕಳೆಷ್ಟು
ರಿಪೋರ್ಟ್ರ್ಗ ರಿಪೋರ್ಟ್ರ್ಗಳ ಮೇಲೆ ಹಲ್ಲೆ ಮಾಡ್ತೀರಲ್ಲ ಸರ್ ನೀವು?
ಅಲ್ಲೇ ಅಂದರೆ ಇದು ನೀವು ಇದನ್ನ ಎಡಿಟ್ ಮಾಡಿ ಸರ್, ಇದನ್ನ ತೋರಿಸ್ರಿ.
ಎಡಿಟ್ ಮಾಡೋಕ್ಕಾಗಲ್ಲ ಸರ್ ಪಬ್ಲಿಕ್ಕಲ್ಲಿ.
ಹ್ಞೂ ಸರಿ ಆಯಿತು. ನನಗೆ ಎರಡು ಹೆಣ್ಣು ಎರಡು ಗಂಡು ಮಕ್ಕಳು.
ಹಾಂ, ಹಂಗೆ ಹೇಳಿ ಮತ್ತೆ.
ಹಾಂ, ನೀವು ಅದನ್ನ ಸರಿಯಾಗಿ ಕೇಳಬೇಕು ಸರ್, ನೀವು ಅದನ್ನ ಸರಿಯಾಗಿ ಕೇಳಬೇಕು.
ಹಾಂ ಸರ್, ಇನ್ನೂ ಹಲವಾರು ಕ್ವಶನ್ಗಳಿದ್ದಾವೆ.
ಇಲ್ಲ, ನನಗೀಗ ಟೈಮ್ ಇಲ್ಲ.
ಯಾಕೆ ಸರ್?
ನನಗೆ ಬೆಳಿಗ್ಗೆಯಿಂದ ಲೂಸ್ ಮೋಷನ್, ಸಿಕ್ಕಾಪಟ್ಟೆ ಲೂಸ್ ಮೋಷನ್, ಹೊಟ್ಟೆ ನೋವು. ನನ್ನ ದಯವಿಟ್ಟು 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 ಹೇಳ್ತೀನಿ, ಲೂಸ್ ಮೋಷನ್ ಬೆಳಿಗ್ಗೆಯಿಂದ ಲೂಸ್ ಮೋಷನ್ ಸ್ಟಾರ್ಟ್ ಆಗಿದೆ.
ಒಂದು ತರ್ಟಿ ಒನ್ ಆ್ಯಕ್ಷನ್ ಮಾಡಿ. ಏನಾಯ್ತು ಸರ್ ನಿಮಗೇನು ಲೂಸ್ ಮೋಷನ್ ಬೇದಿ ಸ್ಟಾರ್ಟ್ ಆಗಿದೆಯಾ? ಹಾಂ ಸರ್, ಇಲ್ಲ ಸರ್, ಇದು ತುಂಬ ಮುಖ್ಯವಾದ ಕಾರ್ಯಕ್ರಮ ಅಲ್ಲ ಸರ್ ನಿಮಗೀಗ.
ಯಾಕಂದರೆ ನಾನು ಬರೋ ಇಲ್ಲ ಇಲ್ಲ ಇಲ್ಲ, ನೀವು ಎಷ್ಟೇ ಮುಖ್ಯವಾಗಲಿ, ನಿಮ್ಮದು ನಿಮ್ಮದು ಹಾಂ ನಿಮ್ಮದು ಮುಖ್ಯ ಮನೆ ಹಾಳಾಗೋಗಲಿ, ನನ್ನ ಬೇದಿ ಇಂಪಾರ್ಟೆಂಟ್.
ಅಲ್ಲ ಸರ್, ಈಗ ನಿಮಗೆ ಮತದಾರರು ಮುಖ್ಯನಾ ಅಲ್ಲ ನಿಮ್ಮ ಬೇದಿ ಮುಖ್ಯನಾ?
ಬೇದಿ ಮುಖ್ಯ ರೀ, ನಮಗೆ ಬೇದಿ ಮುಖ್ಯ. ಅದೊಂದು ಗಾದೆ ಇದೆಯಲ್ಲ, ಹೇಲ್ ಬಂದರೆ ಹುಲಿ ಕೂಡ ಎದುರಾಗಲ್ಲಂತೆ. ಹೇಲ್ ಫಸ್ಟು, ಅದು ಅದನ್ನ ಅದನ್ನ ಫಸ್ಟ್ ಇದು ಮಾಡಿಕೊಂಡು ಆಮೇಲೆ ನಾವು ನಾವು ಯಾರು ಇಲ್ಲ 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 ಸರ್, ನಮ್ಮ ನಮ್ಗೆ ತುಂಬ ಕಷ್ಟ ಇದೆ.
ಇಲ್ಲ ಸಾರ್, ಇಲ್ಲ ಇಲ್ಲ ಇಲ್ಲ, ಖಂಡಿತ ಈ ಪ್ರೋಗ್ರಾಮನ್ನು ಮುಗಿಸ್ಕೊಟ್ಟು ಹೋಗಬೇಕು ನೀವು.
ಹೊಟ್ಟೆ ನೋವು, ಬೆಳಿಗ್ಗೆಯಿಂದ ಹೊಟ್ಟೆ ನೋವು ಸರ್.
ಹಿಂಗಾದರೆ ಹೆಂಗೆ ಸರ್?
ನೋಡಿ ನೋಡಿ ಸರ್, ಬೇದಿ ಬೇದಿ ನೋಡಿ, ನಾನು ತಮಾಷೆ ಹೇಳ್ತಿಲ್ಲ.
ಹಾಂ,
ಬೆಳಿಗ್ಗೆಯಿಂದ ಸರ್, ಬೆಳಿಗ್ಗೆಯಿಂದ ಏನು ಬೇದಿ ನೋಡಿ ನೋಡಿ ಸರ್, ಸ್ಮೆಲ್ ನೋಡಿ ಸರ್, ಸ್ಮೆಲ್ ನೋಡಿ ಸರ್, ಇನ್ನೂ ಜಾಸ್ತಿ ಇದೆ ಸರ್.
ಆಗ ಇದು ಎಂಥದ್ರಿ ಗಲೀಜು ಇದು? ಥೂ ಥೂ, ಆಗಲ್ಲಪ್ಪ
ಇಲ್ಲ ಸರ್,
ದೇವರೇ,
ನೋಡಿ ಸರ್, ಬೇದಿ ಸರ್, ಬೇದಿ ಸರ್, ನನಗೆ ಆಗ್ತಿಲ್ಲ, ದಯವಿಟ್ಟು ನನಗೆ ಆಗ್ತಿಲ್ಲ ಸರ್, ದಯವಿಟ್ಟು ಬರಲ್ಲ ಸರ್.
ಬೇಡ ಬೇಡ. ಹಾಂ, ದಯವಿಟ್ಟು ದಯವಿಟ್ಟು ಆಯ್ತು, ದಯವಿಟ್ಟು ಹೋಗಿ ಬನ್ನಿ ನೀವು, ದಯವಿಟ್ಟು ದಯವಿಟ್ಟು. ಆಹ್, ವಾಸನೆ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕು?